ಇಮಿಡಿಯೇಟ್ ಆಗಿ ಅವ್ರ ಅಮ್ಮ ಇದ್ರು. ಅಮ್ಮಂಗೆ ಒಂದ್ ಸ್ವಲ್ಪ ಏಟ್ ಆಗಿರೋದ್ರಿಂದ ಸಂದರ್ಭದಲ್ಲಿ ಹಾಸ್ಪಿಟಲ್ ಹೋಗಿ ಲೇಟ್ ಆಗಂತ ಸಂದರ್ಭ ಅದು ಅಷ್ಟೊತ್ತಿಗೆ ಇಲ್ಲಿ ಬೇರೆ ರೀತಿಲಿ ಏನೇನೋ ಚಟುವಟಿಕೆ ನಡೀತದಂತ ಅದು ಇದು ಪದೇ ಪದೇ ಹೇಳಲಿಕ್ಕೆ ನನಗೂ ಇಷ್ಟ ಇಲ್ಲ. ಯಾಕಂತಂದ್ರೆ ಆ ಜ್ಞಾಪಕ ಅವ್ರಿಗೆ ಬರಬಾರ್ದು ಅಂತ ನನ್ನ ಬಯಸ್ತೀನಿ. ಅವತ್ತಿನ ಸಂದರ್ಭದಲ್ಲಿ ಮ ಅಲ್ಲಿ ಹಾಸ್ಪಿಟ್ಲ್ಗೆ ಹೋಗಂತ ಟೈಮಲ್ಲಿ ಹೋಗಿ ಡಾಕ್ಟರ್ ಹತ್ರ ಮಾತಾಡಿ ಅಮ್ಮಂದು ಕೈ ಕೈ ಒಂದು ಸ್ವಲ್ಪ ಏಟಾಗಿತ್ತು, ಅದನ್ನೆಲ್ಲ ಪ್ಲಾಸ್ಟಿಕ್ ಸರ್ಜರಿ ಏನೋ ಮಾಡಬೇಕು ಅಂತ ಎಲ್ಲ ಮಾತು ಕೊಟ್ಟು ವಾಪಸ್ ಊರಿಗೆ ಬಂದಂಥ ಸಂದರ್ಭದಲ್ಲಿ ಹೋಮ್ ಮಿನಿಸ್ಟ್ರು ಒಂದ್ಸಲಿ ನನಗೆ ಫೋನ್ ಮಾಡ್ತಾರೆ. ಒಂಥರ ಅದೇನು ಕಾರ್ಯಕ್ರಮ ಐತೆ ಪಾಪ ಅವ್ರ ಮನೆಗೆ ಹೋಗಿ ಬರೋಣ, ಒಂದ್ ದಿವಸ ಫಿಕ್ಸ್ ಮಾಡೋಣ ಅಂತ ಅಂದಂಥ ಸಂದರ್ಭದಲ್ಲಿ ಮನೆ ಗರಿ ಗೃಹ ಸಚಿವರಾದಂಥ ಪರಮೇಶ್ವರ್ ಸಾಹೇಬ್ರು ಬಂದು ಅವ್ರ ಮನೆಗೆ ಹೋಗಿಂತ ಹೋಗಿದ್ದ ನಾವು ನೋಡೋದ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಳೆದ ವರ್ಷ ಇಪ್ಪತ್ನಾಲ್ಕನೇ ಇಸ್ವಿಲೂ ಈ ತರ ಮನೆಯಲ್ಲಿ ನಾವು ವಾಸ ಮಾಡ್ತಾ ಇದೀವಿ ಅಂತ ಅಂದಾಗ ನಾನು ಬೇರೆಯವ್ರಿಗೆ ಯಾರಿಗೂ ಹಂಚ್ಕೊಳ್ಳಿಲ್ಲ. ನಾನು ಒಂದ್ಸಲ ಈ ಈ ಈ ನಮ್ಮ ಇಷ್ಟು ಬೆಳವಣಿಗೆ ಆದ್ರೂ ಕೆಲವು ಜನ ಈ ಕಷ್ಟದಲ್ಲಿ ಇದ್ದಾರಲ್ಲ ಅಂತ ನಮಗೆಲ್ಲ ನೋಡ್ಕೊಂಡ್ ಬಂದು ಪಾಪ ಮಾಧ್ಯಮ ಮಿತ್ರಗಳು ಅದನ್ನೇ ಹತ್ತು ಹತ್ತು ಸಲ ಹೈಲೈಟ್ ಮಾಡಿದ್ದು ಮಾಡಿದೆ, ಮನೆ ಹಿಂಗಿದೆ ಮನೆ ಹಂಗಿದೆ, ಪಾಪ ಅಂದ್ರೆ ಪಾಸಿಟಿವ್ ಆಗೇ ನೀವು ಹೈಲೈಟ್ ಮಾಡೋಣ ಸಂದರ್ಭದಲ್ಲಿ ನೀವು ಹೇಳ್ದಂಗೆ ಅದು ಸರ್ಕಾರದ ಜವಾಬ್ದಾರಿ ಇರ್ಬೋದು, ಇಲ್ಲಾಂದ್ರೆ ಬೇರೆ ರೀತಿಲಿ ಅಂದ್ರೆ ಆಡಳಿತದ ಒಂದು ಜವಾಬ್ದಾರಿ ಇರೋಂಥ ಸಂದರ್ಭದಲ್ಲಿ ಮಾತ್ರ ಆ ಜಾಗಕ್ಕೆ ಕೆಲವು ಒತ್ತಡ ಇತ್ತು, ಕೆಲವು ಕಾನೂನು ಒತ್ತಡಗಳಿರೋದ್ರಿಂದ ಅಲ್ಲೇ ಒಂದು ಜಾಗ ಕಟ್ಟಲಿಕ್ಕೆ ಅವಕಾಶ ಸಿಕ್ಲಿಲ್ಲ. ನಾವೆಲ್ಲ ಇನ್ನೊಂದ್ಸಲಿ ನಾವು ನಮ್ಮ ಸ್ನೇಹಿತರುಗಳೆಲ್ಲ ಒಂದ್ಸಲಿ ಬಂದು ಚರ್ಚೆ ಮಾಡೋಂಥ ಸಂದರ್ಭದಲ್ಲಿ ನಾವೊಂದು ಯೋಚನೆ ಮಾಡ್ದೋ ಯಾವ ರೀತಿಲಿ ಸಹಾಯ ಮಾಡ್ಬೇಕು. ಅಷ್ಟರೊಳಗೆ ನಮ್ಮ ಗರ್ವಾಲೆ ಸಂಘದ ಆ ಸೋಮಯ್ಯನವರು ಪ್ಲಸ್ ಅವ್ರ ತಂಡದವರು ಪ್ಲಸ್ ಏಳುನಾಡು ಸಂಘದವರು ನನ್ನ ಒಂದು ಭೇಟಿ ಮಾಡಿ ಒಂಥರ ಏನಾರು ಒಂದ್ ರೀತಿಲಿ ಅವ್ರನ್ನ ಅವ್ರ ಕೈ ಕೈ ಬಲ ಪಡ್ಬೇಕು, ಅವ್ರ ಜೊತೆಲಿ ಇರ್ಬೇಕು, ಈ ಘಟನೆನ ಅವ್ರ ಮರೆಯಕ್ಕೆ ಏನಾದ್ರು ಒಂದ್ ಪ್ರಯತ್ನ ಮಾಡ್ಬೇಕು ಅಂತ ಆ ಒಂದೇನಾದ್ರು ಯೋಚನೆ ಮಾಡಿ ಅಂತ ಅಂದಾಗ ನಾವು ನಮ್ಮ ಸ್ನೇಹಿತರುಗಳು ನಮ್ಮ ಸತೀಶಣ್ಣ ಇರ್ಬೋದು, ಪ್ಲಸ್ ಮಾದಾಪುರ ಅವರು, ನಮ್ಮ ಹರೀಶ್ ಅಣ್ಣವರು, ರಫೀಕ್ ಅವರು, ವಿನೋದ್, ಆಮೇಲೆ ಎಲ್ಲರೂ ಲೋಕೇಶ್ ಅಣ್ಣ ಎಲ್ಲರೂ ಒಂದ್ಸಲಿ ಸೇರ್ಕೊಂಡು ಏನ್ ಮಾಡ್ಬೋದು ಅಂತ ಒಂದು ಯೋಚನೆ ಮಾಡ್ದು. ನಾವೆಲ್ಲರೂ ಸೇರ್ಕೊಂಡು ಒಂದ್ ಸಣ್ಣದಾಗ ಒಂದ್ ಮನೆ ಕಟ್ಟೋಣ ಕೊಡ್ಸ್ಕೊಳೋಣ ಅಂತ ನಾನು ಅನ್ಕೊಂಡೆ. ಯಾಕೆಂದ್ರೆ ಅಲ್ಲಿ ಕೆಲವು ಜನ ಸರ್ ಒಬ್ರು ಕೇಳಿದ್ರೆ ಎಲ್ಲರೂ ಕೇಳಕ್ ಶುರು ಮಾಡ್ತಾರೆ ಸರ್ ಅಂತ. ಪಾಪ ಈ ತರ ಸ್ಪೆಷಲ್ ಕೇಸ್ಗಳಲ್ಲಿ ನಾವು ಮಾನವೀಯತೆ ಲೆಕ್ಕದಲ್ಲಿ ಕೆಲವು ಟೈಮಲ್ಲಿ ನಾವು ಕೆಲಸ ಮಾಡ್ಬೇಕು. ನೀವ್ ಹೇಳ್ದಂಗೆ ಎಲ್ಲಾದೂನು ಪಕ್ಷ ನೋಡಕ್ಕಾಗಲ್ಲ, ಎಲ್ಲಾನು ಜಾತಿ ನೋಡಕ್ಕಾಗಲ್ಲ. ಕೆಲವು ಈ ತರ ಘಟನೆ ಬಂದಂತ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಜಾತೀತವಾಗಿ ಎಲ್ಲಾರು ಸೇರ್ಕೊಂಡು ಇವ್ರಿಗೆ ಅಂದ್ರೆ ಒಂದೊಂದು ರೀತಿಲಿ ಶಕ್ತಿ ಕೊಡಕ್ಕಂತ ಒಂದು ಜವಾಬ್ದಾರಿ. ನಾವು ಒಂದು ಸಣ್ಣದಾಗಿ ಒಂದ್ ಮನೆ ಕಟ್ಟಕ್ಕೆ ನಾನು ಯಾಕೆ ನಾನು ಒಬ್ಬನೇ ಜವಾಬ್ದಾರಿ ತಗೊಳ್ಳಿಲ್ಲ ಅಂದ್ರೆ ಹಣಕಾಸು ವ್ಯವಸ್ಥೆ ಒಂದ್ ಕಡೆ ಇರ್ಲಿ, ನಿರಂತರವಾಗಿ ಇಲ್ಲಿ ಮೆಟೀರಿಯಲ್ಸ್ ಡ್ರಾಪ್ ಮಾಡಿ ಲೇಬರ್ ಕರ್ಕೊಂಡ್ಬಂದು ಕೆಲಸ ಮಾಡ್ಸೋದು ಅದಕ್ಕಿಂತೂ ದೊಡ್ಡ ಕಷ್ಟ. ದುಡ್ಡು ಕೊಡೋದು ಸುಲಭ ಆಗ್ಬಹುದು, ಬಟ್ ಎಲ್ಲಾರು ಸೇರಿದಂತ ಅವ್ರು ಅವ್ರಿಗೂ ಪಾಪ ಒಂದ್ ಒಂದ್ ರೀತಿಲಿ ನಾವು ಒಂದ್ ಸಣ್ಣದಾಗಿ ಸನ್ಮಾನ ಮಾಡಿದ್ವಿ, ಅವರು ನೆನ್ಸ್ಕೋಬೇಕು. ಮನೆ ಕಟ್ಟಕ್ಕೆ ನೀವ್ ಹೇಳ್ದಂಗೆ ಈ ಭಾಗದಲ್ಲಿ ಲೇಬರ್ ಕಷ್ಟ, ಮೆಟೀರಿಯಲ್ಸ್ ಹತ್ತದ್ ಕಷ್ಟ, ಇಲ್ಲಿ ವೆದರು ಅಷ್ಟು ಪರ್ಮಿಸಿಬಲ್ ಇರ್ಲಿಲ್ಲ ಆ ಸಂದರ್ಭದಲ್ಲಿ. ಮಾತ್ರ ನೀವ್ ಹೇಳ್ದಂಗೆ ಒಂದ್ ಸಣ್ಣದಾಗಿ ಒಂದ್ ಮನೆ ನಮ್ಮೆಲ್ಲಾರು ಸ್ನೇಹಿತರುಗಳು ಸೇರ್ಕೊಂಡು, ನೀವು ಮಂತರದ ಮನೆ ಅಂತಲ್ಲ, ಎಲ್ಲಾರ್ದು ಸ್ನೇಹಿತರದು ಒಂದು ಶ್ರಮದಿಂದ ಈ ಮನೆ ಆಗಿದೆ. ತಂದೆ ತಾಯಿಗೆ ಅಂತಂದಿರು ಇನ್ನು ಇಬ್ರು ಹುಡುಗರವ್ರೆ, ಅವ್ರೆಲ್ಲರಿಗೂ ಒಂದ್ ರೀತಿಲಿ ರಕ್ಷಣೆ ಕೊಡೋಕಂತ ಒಂದು ಜವಾಬ್ದಾರಿ. ಮನೆ ಕೊಟ್ಟು ಕಟ್ಬಿಟ್ರೆ ಮನ್ಸುನು ನೀವ್ ಹೇಳ್ದಂಗೆ ಆ ಹುಡುಗಿದು ಮನ್ಸನ್ನ ಅಂದ್ರೆ ಮರೆಯಕ್ಕಾಗಲ್ಲ ಪಾಪ. ನೀವ್ ಹೇಳ್ದಂಗೆ ಮಾತ್ರ ನೀವ್ ಹೇಳ್ದಂಗೆ ನಾವು ನಿಮ್ ಜೊತೆಲಿ ಇದ್ದೀವಿ, ನಿಮ್ಮ ಕಷ್ಟದಲ್ಲಿದ್ದಾಗ ನಾವೆಲ್ಲರೂ ಇದ್ದೀವಿ ಅಂತ ಒಂದು ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ.